ಇನ್ನೊಂದು ಸ್ವಲ್ಪ ಇನ್ ಡೀಟೇಲ್ ಆಗಿ ಏನಾಗ್ತಾ ಇದೆ, ಅಮೆರಿಕಾದಿಂದ ಭಾರತದ ಚುನಾವಣಾ ಪ್ರಕ್ರಿಯೆ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಪ್ರಭಾವವನ್ನು ಬೀರೋ ಪ್ರಯತ್ನ ನಡೆದಿತ್ತು ಅನ್ನೋ ಆರೋಪ ಟ್ರಂಪ್ ಸರ್ಕಾರ ಮಾಡ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಮತ್ತೆ ದೊಡ್ಡಣ್ಣ america ಕಳ್ಳಾಟ ಆಡಿರೋದು ಬಯಲಾಗ್ತಾ ಇದೆ. ಭಾರತದ ಚುನಾವಣೆಯಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಹಸ್ತಕ್ಷೇಪ ಮಾಡಿತ್ತ ಬೈಡನ್ ನೇತೃತ್ವದ ಸರ್ಕಾರ ಅನ್ನೋ ಅನುಮಾನಕ್ಕೆ ಇದೀಗ ಪೂರಕವಾದ ಸಾಕ್ಷ್ಯಗಳು ಸಿಗ್ತಾ ಇದೆ. ನಮ್ಮ ದೇಶದ ಚುನಾವಣೆಗಾಗಿ america ಖರ್ಚು ಮಾಡಿರೋದು 21 ದಶಲಕ್ಷ ಡಾಲರ್. ಇದನ್ನ america ಸರ್ಕಾರವೇ, ಈಗಿನ ಸರ್ಕಾರವೇ ಲೆಕ್ಕ ಕೊಡ್ತಾ ಇದೆ. US aid ಅನ್ನೋ ಒಂದು ಯೋಜನೆ, ಈ ಯೋಜನೆಯ ಅಡಿಯಲ್ಲಿ ಭಾರತಕ್ಕೆ ಹಣ ಹರಿದು ಬಂದಿದೆ. ಏನಿದು ಯೋಜನೆ, ಯಾಕಾಗಿ ಇದರ ಅಡಿಯಲ್ಲಿ ಹಣ ಕೊಡ್ತಾರೆ ಭಾರತ ಸೇರಿದಂತೆ ಉಳಿದ ದೇಶಗಳಿಗೆ, ಮುಂದಿನ ಹಂತದಲ್ಲಿ ಅದನ್ನು ವಿವರಿಸ್ತೀನಿ. ಆದರೆ ಸದ್ಯಕ್ಕೆ ಈ ಯೋಜನೆಯ ಅಡಿಯಲ್ಲಿ ಭಾರತಕ್ಕೆ ಹರಿದು ಬಂದ ಹಣ ಭಾರತದ ಚುನಾವಣಾ ಪ್ರಕ್ರಿಯೆಯ ಮೇಲೆ ಪರಿಣಾಮವನ್ನ ಬೀರ್ಲಿಕ್ಕೆ ಬಳಕೆ ಮಾಡಿಕೊಳ್ಳಲಾಗಿದೆ. ಇಲ್ಲಿನ ಮತದಾನ ಪ್ರಮಾಣವನ್ನ ಹೆಚ್ಚಳ ಮಾಡ್ತೀವಿ ಅನ್ನೋ ನೆಪದಲ್ಲಿ ಮತದಾರರ ಆಯ್ಕೆಯ ಮೇಲೆ ಪ್ರಭಾವ ಬೀರುವ ಪರಿಣಾಮ ಆಗಿದೆ, ಪ್ರಯತ್ನ ಆಗಿದೆ. ನಮ್ಮ ದೇಶದಲ್ಲಿ ಅಮೆರಿಕದ ಬೈಡನ್ ಸರ್ಕಾರದ ಕೈಗೊಂಬೆ ಸರ್ಕಾರದ ರಚನೆಗೆ ಸರ್ಕಸ್ ನಡೆದಿತ್ತು ಅನ್ನೋ ಆರೋಪವನ್ನ ಈಗಿನ america ಸರ್ಕಾರ ಮಾಡ್ತಾ ಇದೆ. ಆದ್ರೆ america ಸರ್ಕಾರದ ಈ ಹೇಳಿಕೆ ಹಾಗೆ ಅದನ್ನ ಗಮನಿಸಿ ನಮ್ಮ ದೇಶದ ಬಿಜೆಪಿ ಪಾಳೆಯ ಮಾಡ್ತಾ ಇರುವ ಆರೋಪದ ವಿರುದ್ಧ ಸಹಜವಾಗಿಯೇ ಕಾಂಗ್ರೆಸ್ ಕೆಂಡ ಕಾರ್ತಾ ಇದೆ. ಸಾಕ್ಷಿ ಏನು, ಪ್ರೂಫ್ ಏನು, ವೈಟ್ ಪೇಪರ್ ಶ್ವೇತಪತ್ರವನ್ನ ಹೊರಡಿಸಿ ಸಾಕ್ಷಿ ಕೊಡಿ ಅಂತ ಹೇಳಿ ಕೈಪಾಳೆಯ ಕೇಳ್ತಾ ಇದೆ. ಹಾಗಾದ್ರೆ ಏನಿದು ಅಮೆರಿಕದ US aid, ಈ ಯೋಜನೆಯ ಉದ್ದೇಶ ಏನು, ಯಾಕಾಗಿ ಹಣ ನೀಡಲಾಗುತ್ತೆ, ಅದನ್ನು ಕೂಡ ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. 1961ರಲ್ಲಿ ಕೆನಡಿ ಆಡಳಿತ ಇದ್ದ ಸಂದರ್ಭದಲ್ಲಿ ಶುರುವಾದ ಯೋಜನೆ ಇದು. ವಿಶ್ವದ ಪ್ರಗತಿಶೀಲ ದೇಶಗಳಿಗೆ ಸಹಾಯ ಹಸ್ತ ಚಾಚುವ ಸಲುವಾಗಿ ರೂಪುಗೊಂಡ ಯೋಜನೆ. ಅಂದ್ರೆ ಯಾವುದಾದ್ರೂ ಒಂದು ಪ್ರಗತಿಶೀಲ ರಾಷ್ಟ್ರದಲ್ಲಿ ಸಾಂಕ್ರಾಮಿಕ ರೋಗ ಬಂದಾಗ ಅದನ್ನ ತಡೆಯೋ ಸಲುವಾಗಿ, ಅದನ್ನ ತಡೆಯುವ ಸಲುವಾಗಿ ನಿರ್ಮಾಣವಾಗುವ ಲಸಿಕೆಗಳ, ತಯಾರಾಗುವ ಲಸಿಕೆಗಳ ವಿಚಾರಕ್ಕೆ ನೆರವಾಗಲಿ ಅಂತ ಹೇಳಿ ಹಣವನ್ನ ಕೊಡೋದು, ನಾನಾ ಕಾರ್ಯಗಳಿಗಾಗಿ america ಇದೇ ರೀತಿಯಲ್ಲಿ ಹಣವನ್ನ ಕೊಡ್ತಾ ಬಂದಿದೆ US aid ಅಡಿಯಲ್ಲಿ. ಆದ್ರೆ ಇದರ ಹಿಂದಿನ ಅಸಲಿ ಉದ್ದೇಶದ ವಿಶ್ಲೇಷಣೆ ಬೇರೆ ಇದೆ. ಪ್ರಮುಖವಾಗಿ ರಷ್ಯಾದ ಪ್ರಭಾವವನ್ನ, ಪ್ರಾಬಲ್ಯವನ್ನ ಕುಗ್ಗಿಸುವ ತಂತ್ರ ಇದು US aid ಅನ್ನುವ ಆರೋಪ. ಆಗ ಸೋವಿಯತ್ ರಷ್ಯಾ ಅಮೆರಿಕಾದ ನೇರವಾದ ಪ್ರತಿಸ್ಪರ್ಧಿ. ಪ್ರಗತಿಶೀಲ ದೇಶಗಳ ವಿಶ್ವಾಸವನ್ನ ಗಳಿಸೋಕೆ, ಆ ದೇಶಗಳ ಮೇಲೆ ರಷ್ಯಾದ ಪ್ರಭಾವವನ್ನ ತಗ್ಗಿಸುವ ಸಲುವಾಗಿ america ಇಂಥದ್ದೊಂದು ಸ್ಕೆಚ್ ಅನ್ನ ರೂಪಿಸ್ತು US aid ಹೆಸರಲ್ಲಿ. ಅದೇ ರೀತಿಯಲ್ಲಿ ಭಾರತಕ್ಕೂ ಕೂಡ america ಸಹಾಯ ಮಾಡ್ತಾ ಬಂದಿದೆ.
ಅಧ್ಯಕ್ಷ ಟ್ರಂಪ್ ಹಾಗಾದ್ರೆ ಈ US aid ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಿರೋದು ಯಾಕೆ? 2023ರಲ್ಲಿ ಒಟ್ಟು $68 ಬಿಲಿಯನ್ ಖರ್ಚಾಗಿದೆ US aid ಅಡಿಯಲ್ಲಿ. ಭಾರತೀಯ ಕರೆನ್ಸಿಯಲ್ಲಿ ಇದು 5,00,088 ಕೋಟಿ, 50 ಲಕ್ಷ ಅಲ್ಲ, 5 ಲಕ್ಷ ಅಲ್ಲ, ಕೋಟಿ ಲೆಕ್ಕ ಇದು, ಗಮನಿಸಿ ಸೂಕ್ಷ್ಮವಾಗಿ. 5,00,088 ಕೋಟಿ ರೂಪಾಯಿ ಖರ್ಚಾಗಿದೆ. ಇದೊಂದು ನಕಲಿ ಯೋಜನೆ ಅಂತ ಹೇಳಿ ಟ್ರಂಪ್ ಇದೀಗ ಆರೋಪ ಮಾಡ್ತಿದ್ದಾರೆ. ಈ ಹಿಂದೆ ಕೂಡ ಈ ಯೋಜನೆಯನ್ನ ಟೀಕಿಸಿದ್ರು ಟ್ರಂಪ್. ಯೋಜನೆ ಹೆಸರಲ್ಲಿ ಗೋಲ್ಮಾಲ್ ನಡೀತಾ ಇದೆ, ಇದು ದೇಶಗಳಲ್ಲಿ ಉದ್ಭವವಾಗುವ ಈ ರೋಗ ಸಮಸ್ಯೆ ಅಥವಾ ಬೇರೆ ಆಂತರಿಕ ವಿಚಾರ, ಮೂಲಭೂತ ವ್ಯವಸ್ಥೆಗಳ ವಿಚಾರಕ್ಕೆ ಸಹಾಯವಾಗ್ಲಿಕ್ಕೆ ಕೊಡ್ತಾ ಇಲ್ಲ, ಬದಲಾಗಿ ನೇರವಾಗಿ ಚುನಾವಣೆಗಳ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಈ ಯೋಜನೆಯನ್ನ ದುರುಪಯೋಗ ಪಡಿಸಲಾಗ್ತಾ ಇದೆ ಅನ್ನೋ ಆರೋಪ ಟ್ರಂಪ್ ರದ್ದು. ಯೋಜನೆ ಸ್ಥಗಿತಗೊಳಿಸಲಿಕ್ಕೆ ಇದೀಗ ಎಲಾನ್ ಮಸ್ಕ್ ಕೂಡ ಆಸಕ್ತಿ ತೋರಿಸಿದ್ದಾರೆ. ಕಾರ್ಯದಕ್ಷತೆ ಪಡೆಯ ಮುಖ್ಯಸ್ಥರು ಎಲಾನ್ ಮಸ್ಕ್. ಇವರಿಂದಾಗಿಯೇ ಇದೀಗ ಭಾರತದಲ್ಲಿನ ಚುನಾವಣಾ ಪ್ರಕ್ರಿಯೆಯ ಮೇಲೆ ಆಗ್ತಾ ಇರುವ ಹಸ್ತಕ್ಷೇಪದ ಕುತಂತ್ರ ಬಯಲಾಗಿದೆ. ನಿಜಕ್ಕೂ ನಿಲ್ಲಿಸುತ್ತಾ US ಏಡನ್ನ america? ಹಾಗೆ ಇನ್ನೊಂದು ಸ್ವಲ್ಪ ಇನ್ ಡೀಟೇಲ್ ಆಗಿ ಏನಾಗ್ತಾ ಇದೆ, ಅಮೆರಿಕಾದಿಂದ ಭಾರತದ ಚುನಾವಣಾ ಪ್ರಕ್ರಿಯೆ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಪ್ರಭಾವವನ್ನ ಬೀರೋ ಪ್ರಯತ್ನ ನಡೆದಿತ್ತು ಅನ್ನೋ ಆರೋಪ ಟ್ರಂಪ್ ಸರ್ಕಾರ ಮಾಡ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಮತ್ತೆ ದೊಡ್ಡಣ್ಣ america ಕಳ್ಳಾಟ ಆಡಿರೋದು ಬಯಲಾಗ್ತಾ ಇದೆ. ಭಾರತದ ಚುನಾವಣೆಯಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಹಸ್ತಕ್ಷೇಪ ಮಾಡಿತ್ತ ಬೈಡನ್ ನೇತೃತ್ವದ ಸರ್ಕಾರ ಅನ್ನುವ ಅನುಮಾನಕ್ಕೆ ಇದೀಗ ಪೂರಕವಾದ ಸಾಕ್ಷ್ಯಗಳು ಸಿಗ್ತಾ ಇದೆ. ನಮ್ಮ ದೇಶದ ಚುನಾವಣೆಗಾಗಿ america ಖರ್ಚು ಮಾಡಿರೋದು 21 ದಶಲಕ್ಷ ಡಾಲರ್. ಇದನ್ನ america ಸರ್ಕಾರವೇ, ಈಗಿನ ಸರ್ಕಾರವೇ ಲೆಕ್ಕ ಕೊಡ್ತಾ ಇದೆ. US aid ಅನ್ನೋ ಒಂದು ಯೋಜನೆ, ಈ ಯೋಜನೆಯ ಅಡಿಯಲ್ಲಿ ಭಾರತಕ್ಕೆ ಹಣ ಹರಿದು ಬಂದಿದೆ. ಏನಿದು ಯೋಜನೆ, ಯಾಕಾಗಿ ಇದರ ಅಡಿಯಲ್ಲಿ ಹಣ ಕೊಡ್ತಾರೆ ಭಾರತ ಸೇರಿದಂತೆ ಉಳಿದ ದೇಶಗಳಿಗೆ? ಮುಂದಿನ ಹಂತದಲ್ಲಿ ಅದನ್ನು ವಿವರಿಸ್ತೀನಿ. ಆದ್ರೆ ಸದ್ಯಕ್ಕೆ ಈ ಯೋಜನೆಯ ಅಡಿಯಲ್ಲಿ ಭಾರತಕ್ಕೆ ಹರಿದು ಬಂದ ಹಣ ಭಾರತದ ಚುನಾವಣಾ ಪ್ರಕ್ರಿಯೆಯ ಮೇಲೆ ಪರಿಣಾಮವನ್ನ ಬೀರ್ಲಿಕ್ಕೆ ಬಳಕೆ ಮಾಡಿಕೊಳ್ಳಲಾಗಿದೆ. ಇಲ್ಲಿನ ಮತದಾನ ಪ್ರಮಾಣವನ್ನ ಹೆಚ್ಚಳ ಮಾಡ್ತೀವಿ ಅನ್ನೋ ನೆಪದಲ್ಲಿ ಮತದಾರರ ಆಯ್ಕೆಯ ಮೇಲೆ ಪ್ರಭಾವ ಬೀರುವ ಪರಿಣಾಮ ಆಗಿದೆ, ಪ್ರಯತ್ನ ಆಗಿದೆ. ನಮ್ಮ ದೇಶದಲ್ಲಿ ಅಮೆರಿಕದ ಬೈಡನ್ ಸರ್ಕಾರದ ಕೈಗೊಂಬೆ ಸರ್ಕಾರದ ರಚನೆಗೆ ಸರ್ಕಸ್ ನಡೆದಿತ್ತು ಅನ್ನೋ ಆರೋಪವನ್ನ ಈಗಿನ america ಸರ್ಕಾರ ಮಾಡ್ತಾ ಇದೆ. ಆದ್ರೆ america ಸರ್ಕಾರದ ಈ ಹೇಳಿಕೆ ಹಾಗೆ ಅದನ್ನ ಗಮನಿಸಿ ನಮ್ಮ ದೇಶದ ಬಿಜೆಪಿ ಪಾಳೆಯ ಮಾಡ್ತಾ ಇರುವ ಆರೋಪದ ವಿರುದ್ಧ ಸಹಜವಾಗಿಯೇ ಕಾಂಗ್ರೆಸ್ ಕೆಂಡ ಕಾರ್ತಾ ಇದೆ. ಸಾಕ್ಷಿ ಏನು, ಪ್ರೂಫ್ ಏನು, ವೈಟ್ ಪೇಪರ್ ಶ್ವೇತಪತ್ರವನ್ನ ಹೊರಡಿಸಿ ಸಾಕ್ಷಿ ಕೊಡಿ ಅಂತ ಹೇಳಿ ಕೈಪಾಳೆಯ ಕೇಳ್ತಾ ಇದೆ.
ಹಾಗಾದ್ರೆ ಏನಿದು ಅಮೆರಿಕದ US aid? ಈ ಯೋಜನೆಯ ಉದ್ದೇಶ ಏನು? ಯಾಕಾಗಿ ಹಣ ನೀಡಲಾಗುತ್ತೆ? ಅದನ್ನು ಕೂಡ ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. 1961ರಲ್ಲಿ ಕೆನಡಿ ಆಡಳಿತ ಇದ್ದ ಸಂದರ್ಭದಲ್ಲಿ ಶುರುವಾದ ಯೋಜನೆ ಇದು. ವಿಶ್ವದ ಪ್ರಗತಿಶೀಲ ದೇಶಗಳಿಗೆ ಸಹಾಯ ಹಸ್ತ ಚಾಚುವ ಸಲುವಾಗಿ ರೂಪುಗೊಂಡ ಯೋಜನೆ. ಅಂದ್ರೆ ಯಾವುದಾದ್ರೂ ಒಂದು ಪ್ರಗತಿಶೀಲ ರಾಷ್ಟ್ರದಲ್ಲಿ ಸಾಂಕ್ರಾಮಿಕ ರೋಗ ಬಂದಾಗ ಅದನ್ನ ತಡೆಯೋ ಸಲುವಾಗಿ, ಅದನ್ನ ತಡೆಯುವ ಸಲುವಾಗಿ ನಿರ್ಮಾಣವಾಗುವ ಲಸಿಕೆಗಳ, ತಯಾರಾಗುವ ಲಸಿಕೆಗಳ ವಿಚಾರಕ್ಕೆ ನೆರವಾಗಲಿ ಅಂತ ಹೇಳಿ ಹಣವನ್ನ ಕೊಡೋದು, ನಾನಾ ಕಾರ್ಯಗಳಿಗಾಗಿ america ಇದೇ ರೀತಿಯಲ್ಲಿ ಹಣವನ್ನ ಕೊಡ್ತಾ ಬಂದಿದೆ US aid ಅಡಿಯಲ್ಲಿ. ಆದ್ರೆ ಇದರ ಹಿಂದಿನ ಅಸಲಿ ಉದ್ದೇಶದ ವಿಶ್ಲೇಷಣೆ ಬೇರೆ ಇದೆ. ಪ್ರಮುಖವಾಗಿ ರಷ್ಯಾದ ಪ್ರಭಾವವನ್ನ, ಪ್ರಾಬಲ್ಯವನ್ನ ಕುಗ್ಗಿಸುವ ತಂತ್ರ ಇದು US aid ಅನ್ನುವ ಆರೋಪ. ಆಗ ಸೋವಿಯತ್ ರಷ್ಯಾ ಅಮೆರಿಕಾದ ನೇರವಾದ ಪ್ರತಿಸ್ಪರ್ಧಿ. ಪ್ರಗತಿಶೀಲ ದೇಶಗಳ ವಿಶ್ವಾಸವನ್ನ ಗಳಿಸೋಕೆ, ಆ ದೇಶಗಳ ಮೇಲೆ ರಷ್ಯಾದ ಪ್ರಭಾವವನ್ನ ತಗ್ಗಿಸುವ ಸಲುವಾಗಿ america ಇಂಥದ್ದೊಂದು ಸ್ಕೆಚ್ ಅನ್ನ ರೂಪಿಸ್ತು US aid ಹೆಸರಲ್ಲಿ. ಅದೇ ರೀತಿಯಲ್ಲಿ ಭಾರತಕ್ಕೂ ಕೂಡ america ಸಹಾಯ ಮಾಡ್ತಾ ಬಂದಿದೆ. ಅಧ್ಯಕ್ಷ ಟ್ರಂಪ್ ಹಾಗಾದ್ರೆ ಈ US aid ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಿರೋದು ಯಾಕೆ? 2023ರಲ್ಲಿ ಒಟ್ಟು $68 ಬಿಲಿಯನ್ ಖರ್ಚಾಗಿದೆ US aid ಅಡಿಯಲ್ಲಿ. ಭಾರತೀಯ ಕರೆನ್ಸಿಯಲ್ಲಿ ಇದು 5 ಲಕ್ಷದ 88 ಕೋಟಿ, 50 ಲಕ್ಷ ಅಲ್ಲ, 5 ಲಕ್ಷ ಅಲ್ಲ, ಕೋಟಿ ಲೆಕ್ಕ ಇದು, ಗಮನಿಸಿ ಸೂಕ್ಷ್ಮವಾಗಿ. 5 ಲಕ್ಷ 88 ಕೋಟಿ ರೂಪಾಯಿ ಖರ್ಚಾಗಿದೆ. ಇದೊಂದು ನಕಲಿ ಯೋಜನೆ ಅಂತ ಹೇಳಿ ಟ್ರಂಪ್ ಇದೀಗ ಆರೋಪ ಮಾಡ್ತಿದ್ದಾರೆ. ಈ ಹಿಂದೆ ಕೂಡ ಈ ಯೋಜನೆಯನ್ನ ಟೀಕಿಸಿದ್ರು ಟ್ರಂಪ್. ಯೋಜನೆ ಹೆಸರಲ್ಲಿ ಗೋಲ್ಮಾಲ್ ನಡೀತಾ ಇದೆ, ಇದು ದೇಶಗಳಲ್ಲಿ ಉದ್ಭವವಾಗುವ ಈ ರೋಗ ಸಮಸ್ಯೆ ಅಥವಾ ಬೇರೆ ಆಂತರಿಕ ವಿಚಾರ, ಮೂಲಭೂತ ವ್ಯವಸ್ಥೆಗಳ ವಿಚಾರಕ್ಕೆ ಸಹಾಯವಾಗ್ಲಿಕ್ಕೆ ಕೊಡ್ತಾ ಇಲ್ಲ, ಬದಲಾಗಿ ನೇರವಾಗಿ ಚುನಾವಣೆಗಳ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಈ ಯೋಜನೆಯನ್ನ ದುರುಪಯೋಗ ಪಡಿಸಲಾಗ್ತಾ ಇದೆ ಅನ್ನೋ ಆರೋಪ ಟ್ರಂಪ್ ರದ್ದು. ಯೋಜನೆ ಸ್ಥಗಿತಗೊಳಿಸಲಿಕ್ಕೆ ಇದೀಗ ಎಲಾನ್ ಮಸ್ಕ್ ಕೂಡ ಆಸಕ್ತಿ ತೋರಿಸಿದ್ದಾರೆ. ಕಾರ್ಯದಕ್ಷತೆ ಪಡೆಯ ಮುಖ್ಯಸ್ಥರು ಎಲಾನ್ ಮಸ್ಕ್. ಇವರಿಂದಾಗಿಯೇ ಇದೀಗ ಭಾರತದಲ್ಲಿನ ಚುನಾವಣಾ ಪ್ರಕ್ರಿಯೆಯ ಮೇಲೆ ಆಗ್ತಾ ಇರುವ ಹಸ್ತಕ್ಷೇಪದ ಕುತಂತ್ರ ಬಯಲಾಗಿದೆ. ನಿಜಕ್ಕೂ ನಿಲ್ಲಿಸುತ್ತಾ US ಏಡನ್ನ america? ಹಾಗೆ ಇನ್ನೊಂದು ಸ್ವಲ್ಪ ಇನ್ ಡೀಟೇಲ್ ಆಗಿ ಏನಾಗ್ತಾ ಇದೆ, ಅಮೆರಿಕಾದಿಂದ ಭಾರತದ ಚುನಾವಣಾ ಪ್ರಕ್ರಿಯೆ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಪ್ರಭಾವವನ್ನ ಬೀರೋ ಪ್ರಯತ್ನ ನಡೆದಿತ್ತು ಅನ್ನೋ ಆರೋಪ ಟ್ರಂಪ್ ಸರ್ಕಾರ ಮಾಡ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಮತ್ತೆ ದೊಡ್ಡಣ್ಣ america ಕಳ್ಳಾಟ ಆಡಿರೋದು ಬಯಲಾಗ್ತಾ ಇದೆ. ಭಾರತದ ಚುನಾವಣೆಯಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಹಸ್ತಕ್ಷೇಪ ಮಾಡಿತ್ತ ಬೈಡನ್ ನೇತೃತ್ವದ ಸರ್ಕಾರ ಅನ್ನುವ ಅನುಮಾನಕ್ಕೆ ಇದೀಗ ಪೂರಕವಾದ ಸಾಕ್ಷ್ಯಗಳು ಸಿಗ್ತಾ ಇದೆ. ನಮ್ಮ ದೇಶದ ಚುನಾವಣೆಗಾಗಿ america ಖರ್ಚು ಮಾಡಿರೋದು 21 ದಶಲಕ್ಷ ಡಾಲರ್. ಇದನ್ನ america ಸರ್ಕಾರವೇ, ಈಗಿನ ಸರ್ಕಾರವೇ ಲೆಕ್ಕ ಕೊಡ್ತಾ ಇದೆ.